Hi hello friends, welcome back to my channel my dear Hitler. ಯಾಕೆ ಸುಮ್ಮನೆ ಸಣ್ಣ ವಿಷಯವನ್ನು ದೊಡ್ಡ ಜಗಳ ಮಾಡ್ಕೊಳ್ಬೇಕು ಅಂತ ಯೋಚಿಸಿ, ಇಲ್ಲಿ ಬೇಡ ಸಮೀರ್, ನಾನು ಎಲ್ಲಿ ಭೇಟಿಯಾಗಬೇಕು ಅನ್ನೋದನ್ನು ನಾಳೆ ಬೆಳಗ್ಗೆ ನಿನಗೆ ಲೊಕೇಶನ್ ಕಳಿಸ್ತೀನಿ ಅಂತ ಹೇಳಿದ ತಕ್ಷಣ, thank you Aaru, thank you so much, ನನ್ನನ್ನು ಭೇಟಿಯಾಗ್ತೀನಿ ಅಂದೆಲ್ಲ, ನನಗೆ ಅಷ್ಟೇ ಸಾಕು, ನಿನ್ನ ಮೆಸೇಜ್ಗಾಗಿ ಕಾಯ್ತಾ ಇರ್ತೀನಿ ಅಂತ ಮತ್ತೊಮ್ಮೆ ಧನ್ಯವಾದ ಹೇಳಿ ಕಾಲ್ ಕಟ್ ಮಾಡಿದ ಸಮೀರ್. ಸಮೀರ್ ಕಾಲ್ ಕಟ್ ಮಾಡಿದ ನಂತರ ಆಲೋಚನೆಯಲ್ಲಿ ಮುಳುಗಿದ ಆರು, ತಾನು ಸಮೀರ್ನನ್ನು ಭೇಟಿಯಾಗ್ತಾ ಇರೋದು ಸರಿಯೋ ತಪ್ಪೋ ಅಂತ ಯೋಚಿಸ್ತಾ ಇದ್ದ. ಅವಳಿಗೆ ಸಮೀರ್ ಕಣ್ಣಲ್ಲಿದ್ದ ಪ್ರಾಮಾಣಿಕತೆಗೆ ಕಣ್ಮುಂದೆ ಬಂದಿತ್ತು. ಮತ್ತೇನು ಯೋಚಿಸದೆ ಹೋಗಲು ನಿರ್ಧರಿಸಿದ್ಲು ಆರು. ಆದರೆ ತಾನು ಮತ್ತೆ ಸಮೀರನ್ನ ಭೇಟಿಯಾಗುವ ವಿಷಯ ಸೌರಭ್ಗಾಗಲಿ ಅಥವಾ ಸಾಮ್ರಾಟ್ಗಾಗಲಿ ಇಬ್ಬರಲ್ಲಿ ಯಾರಿಗೂ ತಿಳಿದ್ರೂ ಖಂಡಿತ ಒಪ್ಪೋದಿಲ್ಲ ಅಂತ ಗೊತ್ತಿತ್ತು. ಹಾಗಾಗಿ ಅವರಿಗೆ ತಿಳಿಯದಂತೆಯೇ ಹೋಗ್ಬೇಕಂತ ನಿರ್ಧರಿಸಿ ಅದಕ್ಕಾಗಿ ಮನೆಯಲ್ಲಿ ಏನು ಹೇಳಬೇಕು ಅಂತ ಮೊದಲೇ ಯೋಚಿಸಿ ಇಟ್ಕೊಂಡ್ಲು. ಅದೇ ದಿನ ಅಂಕಿತಾಳನ್ನು ನೋಡಿ ಆಗಲೇ 7 ದಿನಗಳು ಕಳೆದು ಹೋಗಿದ್ವು. ಸಾಮ್ರಾಟ್ಗೆ ಆ ದಿನ ಹೇಗಾದರೂ ಸರಿ ಅಂಕಿತಾಳನ್ನು ಭೇಟಿ ಮಾಡಲೇಬೇಕು ಅಂತ ಬಲವಾಗಿ ಫಿಕ್ಸ್ ಆಗಿತ್ತು. ಕಳೆದ ಒಂದು ವಾರದಿಂದ ಸೌರಭ್ ಬೆಳಗ್ಗೆ ಶೂಟಿಂಗ್ ನೋಡ್ಕೊಳ್ತಾ ಸಂಜೆ ವೇಳೆ ಆಫೀಸ್ ಕೆಲಸಗಳನ್ನು ನೋಡ್ಕೊಳ್ತಾ ಇದ್ದಾನೆ. ಆದರೆ ಆ ದಿನ ಮಾತ್ರ ಮುಂಜಾನೆಯಿಂದ ಮಧ್ಯರಾತ್ರಿವರೆಗೆ ಸತತವಾಗಿ ಶೂಟಿಂಗ್ ಇತ್ತು. ಅದು ಅಲ್ಲದೆ ಶೂಟಿಂಗ್ ಲೊಕೇಶನ್ ಕೋಲ್ಕತ್ತಾದಿಂದ 3 ಗಂಟೆಗಳ ದೂರದಲ್ಲಿ ಇದ್ದುದರಿಂದ ತಾನು 2 ದಿನ ಆಫೀಸ್ಗೆ ಬರಲು ಸಾಧ್ಯ ಇಲ್ಲ ಅಂತ ಹಿಂದಿನ ದಿನವೇ ಮೀಟಿಂಗ್ ಮುಗಿಸಿ ಕೆಲಸಗಳನ್ನೆಲ್ಲ ಪೂರೈಸಿ ಮುಂಜಾನೆಯೇ ಶೂಟಿಂಗ್ಗೆ ಹೊರಟು ಹೋದನು ಸೌರಭ್. ಸೌರಭ್ ಔಟ್ಡೋರ್ ಶೂಟಿಂಗ್ನಲ್ಲಿದ್ದಾಗ ಎಂದೂ ತಿಳಿಯುತ್ತಾ ಸಾಮ್ರಾಟ್ಗೆ ರೆಕ್ಕೆಗಳು ಬಂದಂತಾಯಿತು. ತಕ್ಷಣ ತನ್ನ ಲ್ಯಾಪ್ಟಾಪ್ ತೆಗೆದುಕೊಂಡು ಸ್ವಲ್ಪ ಹೊತ್ತು ಕೆಲಸ ಮಾಡಿ ಮಾಡಬೇಕಾಗಿದ್ದನ್ನು ಮಾಡಿ ಮುಗಿಸಿ ಸಮಯಕ್ಕಾಗಿ ಕಾಯ್ತಾ ಇದ್ದ ಸಾಮ್ರಾಟ್ಗೆ ಅವನು ಊಹಿಸದಂತೆಯೇ ಅರ್ಧ ಗಂಟೆಯಲ್ಲಿ ಅಂಕಿತಾಳಿಂದ ಕಾಲ್ ಬಂತು. ಫೋನ್ನಲ್ಲಿ ಅಂಕಿತಾಳ ಫೋಟೋ ನೋಡಿ ನಗ್ತಾ ಕಾಲ್ ರಿಸೀವ್ ಮಾಡಿದನು ಸಾಮ್ರಾಟ್. ಸ್ವಲ್ಪ ಹೊತ್ತಿನ ಮಾತುಕತೆ ನಂತರ, ಓಕೆ ಸರ್, ನಾಳೆ ಬೆಳಗ್ಗೆ ಆಫೀಸ್ಗೆ ಹೋಗುವಾಗ ನಾನು ನಿಮ್ಮ ಮನೆಗೆ ಬಂದು ನಿಮ್ಮ ಸಿಗ್ನೇಚರ್ ತಗೋತೀನಿ ಅಂದ್ಲು ಅಂಕಿತಾ. ಓಕೆ ಅಂಕಿತಾ, ಬಾಯ್ ಅಂದನು ಸಾಮ್ರಾಟ್. ಅಂಕಿತಾ ಕಾಲ್ ಕಟ್ ಮಾಡಿ ಸಮಯ ನೋಡುವಷ್ಟರಲ್ಲಿ ಅವಳ ಆಫೀಸ್ ಸಮಯವೂ ಕೂಡ ಮುಗಿದಿತ್ತು. ಆ ದಿನ ಕೆಲಸಗಳನ್ನೆಲ್ಲ ಮತ್ತೊಮ್ಮೆ ಮರುಪರಿಶೀಲಿಸುವಾಗ ತಾರಕ್ನಿಂದ ವಿಡಿಯೋ ಕಾಲ್ ಬಂತು. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದ್ದ ತಾರಕ್ ಫೋಟೋ ನೋಡಿ ಅವಳ ಮುಖದಲ್ಲಿ ಒಂದು ನಗು ಮೂಡಿತು. ಫೋನನ್ನು ಟೇಬಲ್ ಮೇಲೆ ಹ್ಯಾಂಡಲ್ ಮಾಡಿ ತಾನು ಕಾಣುವಂತೆ ಅಡ್ಜಸ್ಟ್ ಮಾಡಿ ಕಾಲ್ ರಿಸೀವ್ ಮಾಡಿ ಸಿಸ್ಟಮ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಸಾಮ್ರಾಟ್ ಇಲ್ಲಿರೋದು ಮತ್ತು ಸೌರಭ್ ಕೂಡ ಅಂದು ಬರ್ತಿಲ್ಲ ಅನ್ನೋ ಕಾರಣದಿಂದ ಅಂಕಿತಾಳಿಗೆ ಕೆಲಸ ಒತ್ತಡ ಹೆಚ್ಚಾಗಿತ್ತು. ಬೆಳಗ್ಗೆಯಿಂದ ಸತತವಾಗಿ ಕೆಲಸ ಮಾಡ್ತಾ ಇದ್ದ ಕಾರಣ ಅವಳು ಎಷ್ಟೇ ನಗ್ತಾ ಇದ್ರೂ ಕೂಡ ಮುಖದಲ್ಲಿ ಸುಸ್ತು ಎದ್ದು ಕಾಣ್ತಾ ಇತ್ತು. ಅದನ್ನು ಗಮನಿಸಿದ ತಾರಕ್, ಏಯ್ ಏನಾಯ್ತೆ, ನೀನು ಚೆನ್ನಾಗಿದೀಯ ತಾನೇ ಅಂತ ಕೇಳ್ದ.
ತಾರಕ್ ಪ್ರಶ್ನೆಗೆ ಸಿಸ್ಟಮ್ ಸ್ಕ್ರೀನ್ ಮೇಲಿದ್ದ ಕಣ್ಣುಗಳನ್ನು ತಕ್ಷಣ ಮೊಬೈಲ್ ಕಡೆ ತಿರುಗಿಸಿ ಮುಖದ ಮೇಲೆ ಬೀಳ್ತಾ ಇದ್ದ ಕೂದಲನ್ನು ಕಿವಿಯ ಹಿಂದೆ ಸರಿಸ್ತಾ, ನನಗೇನಾಗಿದೆ ತಾರಕ್ ಅವರೇ, ನಾನು ಚೆನ್ನಾಗೇ ಇದ್ದೀನಲ್ಲ ಅಂದ್ಲು ಅಂಕಿತಾ. ಈ ಬಾರಿ ಕಣ್ಣುಗಳನ್ನು ನೋಡಿ ಖಚಿತಪಡಿಸ್ಕೊಂಡು, ತಾರಕ್ ನೀನು ಹೇಗಿದೀಯಾ ಅಂತ ನಿನ್ನ ಮುಖನೇ ಹೇಳ್ತಾ ಇದೆ, ಬೇಗ ಕೆಲಸ ಮುಗಿಸಿ ಅರ್ಧ ಗಂಟೆಯಲ್ಲಿ ಕೆಳಗಡೆ ಬಾ ಅಂದನು ತಾರಕ್. ಹಾಂ ಹಾಂ ತಾರಕ್ ಅವರೇ, ನನಗೆ ಇಂದು ಸ್ವಲ್ಪ ಲೇಟ್ ಆಗುವಂತೆ ಇದೆ, ನಾನು ಫೋನ್ ಮಾಡ್ತೀನಿ, ಆಮೇಲೆ ಬನ್ನಿ ಅಂದ್ಲು ಅಂಕಿತಾ. ನನಗೆ ಆರ್ಡರ್ ಮಾಡೋದು ನಿನ್ನ ಕೆಲಸ ಅಲ್ಲ, ನಾನು ಹೇಳಿದ್ದನ್ನು ಕೇಳೋದು ಮಾತ್ರ ನಿನ್ನ ಕೆಲಸ. ಬಾಯಿ ಮುಚ್ಕೊಂಡು ಇನ್ನು ಅರ್ಧ ಗಂಟೆಯಲ್ಲಿ ಕೆಲಸ ಮುಗಿಸಿ ಕೆಳಗಡೆ ಬಂದ್ಯಾ ಸರಿ, ಇಲ್ಲದೇ ಇದ್ದರೆ ನಾನೇ ಒಳಗಡೆ ಬಂದು ನಿನ್ನನ್ನು ಸ್ಟಾಫ್ ಎಲ್ಲರ ಮುಂದೆ ಎತ್ಕೊಂಡು ಹೋಗ್ತೀನಿ, ಯಾವುದು ಬೆಟರ್ ಅಂತ ನೀನೇ ಯೋಚಿಸು ಅಂದ ತಾರಕ್. ಎತ್ಕೊಳ್ಳೋದಾ ಅಂತ ಕಂಡುಬಿಟ್ಲು ಅಂಕಿತಾ. ಅಂಕಿತಾಳ ಮುಖದ ಎಕ್ಸ್ಪ್ರೆಷನ್ ನೋಡಿ ನಗ್ತಾ, ಹೌದು ಎತ್ಕೊಳ್ಳೋದೆ ಅಂತ ಪದಗಳನ್ನು ಎಳೀತಾ ಹೇಳಿ ನನಗಂತೂ ಸೆಕೆಂಡ್ ಆಪ್ಷನ್ ಬೆಸ್ಟ್ ಅಂತ ಕಣ್ಣು ಹೊಡೆದು ಕಾಲ್ ಕಟ್ ಮಾಡಿದನು ತಾರಕ್. ಅಂದರೆ ಇವರ ಪ್ರೀತಿ ಈಗಾಗಲೇ ಹಳಿಗೆ ಸಾಕ್ತಾ ಇದೆ ಎಂದರ್ಥ. ಅಂದರೆ ಇವರಿಬ್ಬರು ಒಬ್ಬರನ್ನೊಬ್ಬರು ತುಂಬ ಪ್ರೀತಿಸ್ತಾ ಇದ್ದಾರೆ ಅಂತ ಅರ್ಥ. ಅಮ್ಮೋ, ತಾರಕ್ ಅವರು ಹೇಳಿದನ್ನು ಹೇಳಿದಂತೆ ಮಾಡ್ತಾರೆ ಅಂತ ಅಂದ್ಕೊಂಡು ಕೆಲಸದ ವೇಗ ಹೆಚ್ಚಿಸಿದ್ಲು ಅಂಕಿತಾ. ಅರ್ಧ ಗಂಟೆ ನಂತರ ವೇಗವಾಗಿ ಕೆಲಸವನ್ನು ಮುಗಿಸಿ ಪಾರ್ಕಿಂಗ್ಗೆ ಬರುವಷ್ಟರಲ್ಲಿ ತಾರಕ್ ಅವಳಿಗೆ ಕಾಯ್ತಾ ಇದ್ದ. ತಾರಕ್ನನ್ನ ಅಲ್ಲಿ ನೋಡಿ ನಗ್ತಾ, ಹಾಯ್ ತಾರಕ್ ಅವರೇ ಅಂತ ಎಂದಿನಂತೆ ಉತ್ಸಾಹದಿಂದ ವಿಶ್ ಮಾಡಿದ್ಲು ಅಂಕಿತಾ. ಆದರೆ ನಮ್ಮ ನಾಯಕ ಮಾತ್ರ ಎಂದಿಗೂ ಅದೇ ರೀತಿ ರಿಪ್ಲೈ ಕೊಡೋದಿಲ್ವಲ್ಲ, ಹಾಗಾಗಿ ಎಂದಿನಂತೆ ಒಂದು ರಫ್ ಲುಕ್ ನೀಡಿದನು. ಅಂಕಿತಾಳ ಕೈಲಿದ್ದ ಕಾರ್ ಕೀಯನ್ನು ಎಳ್ಕೊಂಡು ಡ್ರೈವಿಂಗ್ ಸೀಟ್ ಕಡೆ ಹೊರಟನು. ತಾರಕ್ ರಿಯಾಕ್ಷನ್ಗೆ ಅಂಕಿತಾ ತಲೆ ಚಚ್ಕೊಳ್ತಾ, ಉಫ್, ನನ್ನ ಲೈಫ್ನಲ್ಲಿ ಒಬ್ಬ ರೊಮ್ಯಾಂಟಿಕ್ ಲವರ್ ಬಾಯನ್ನು ಕೊಡು ಅಂತ ಆ ಗಣಪನಿಗೆ ಎಷ್ಟೋ ಕೇಳ್ಕೊಂಡೆ, ಆದರೆ ನನಗೆ ಒಬ್ಬ ಐರನ್ ಮ್ಯಾನನ್ನು ಲವರ್ ಆಗಿ ಕೊಟ್ಟಿದ್ದಾನೆ ಅಂತ ಮನಸ್ಸಿನಲ್ಲೇ ಅಂದ್ಕೊಳ್ತಾ, why Ganapa why only me ಅಂತ ಅಳುವ ಮುಖ ಮಾಡಿಕೊಂಡಿರುವಾಗ ಕಿವಿ ಹರಿದು ಹೋಗುವಷ್ಟು ಜೋರಾಗಿ ಹಾರ್ನ್ ಮಾಡಿ ಅಂಕಿತಾಳನ್ನ ಬೆಚ್ಚಿ ಬೀಳಿಸಿದನು ತಾರಕ್. ತಕ್ಷಣವೇ ಅಂಕಿತಾ ದೇವಲೋಕದಿಂದ ಪಾರ್ಕಿಂಗ್ ಲೋಕಕ್ಕೆ ಬಂದ್ಲು. ಕಾರ್ನಲ್ಲಿದ್ದ ತಾರಕ್ ಕಡೆ ನೋಡ್ತಾ ಇರುವಾಗ, ಏಯ್ ಬೇಗ ಹತ್ತು ಅಂದರೆ ಹುಚ್ಚಿ ಹಾಗೆ ಏನೇ ನೋಡ್ತೀಯಾ ಗುಬ್ಬಿ ಅಂತ ಕೂಗಿದನು ತಾರಕ್. ಕಾರ್ ಒಳಗಡೆ ಇದ್ದ ತಾರಕ್ ಮಾತುಗಳು ಹೊರಗಡೆ ಕೇಳಿಸ್ತಾ ಇದ್ರು ಅವನ ಲಿಪ್ ಮೂಮೆಂಟ್ ಗಮನಿಸಿದ ಅಂಕಿತಾಳಿಗೆ ಅವನೇನು ಹೇಳ್ತಾ ಇದ್ದಾನೆ ಅಂತ ಅರ್ಥ ಆಯಿತು.
ಬರ್ತಿದ್ದೀನಿ ಎಂದು ಮುಖ ತಿರುಗಿಸ್ತಾ ಕಾರ್ ಹತ್ತಿದ್ಲು ಅಂಕಿತಾ. ಸೀಟ್ ಬೆಲ್ಟ್ ಹಾಕೊಳ್ತಾ ಇದ್ದ ಅಂಕಿತಾಳನ್ನು ನೋಡ್ದೇನೆ ಕಾರ್ ಸ್ಟಾರ್ಟ್ ಮಾಡಿ, ಏನೇ ಗುಬ್ಬಿ, ಮೊದಲೇ ನಿನ್ನ ಮೋತಿ ಹಕ್ಕಿ ಮೋತಿ ಎಷ್ಟೇ ಇರೋದು ಅಂತ ಸಣ್ಣದಾಗಿ ಬೆರಳುಗಳಲ್ಲಿ ತೋರಿಸ್ತಾ, ಆ ಹಕ್ಕಿ ಮೋತಿಯನ್ನು ಅತ್ತ ಇತ್ತ ತಿರುಗಿಸೋದು ಅವಶ್ಯಕವಾ ಅಂತನು ಕಾರನ್ನು ಆಫೀಸ್ ಗೇಟ್ ದಾಟಿಸ್ತಾ. ಅಂಕಿತಾ ತೀಕ್ಷ್ಣವಾಗಿ ತಾರಕ್ನನ್ನು ನೋಡಿ ಮತ್ತೆ ಮುಖ ತಿರುಗಿಸ್ತಾ, ನಂದೇನು ಹಕ್ಕಿ ಮೋತಿ ಅಲ್ಲ ಅಂದ್ಲು ಸಿಟ್ಟಿನಿಂದ. ಅವಳ ಮುಖವನ್ನು ಓರೆಗಣ್ಣಿನಿಂದ ನೋಡ್ತಲೇ ಕಾರ್ ಸ್ಪೀಡ್ ಹೆಚ್ಚಿಸಿ ನಿರ್ಜನ ಪ್ರದೇಶದಲ್ಲಿ ಸಡನ್ ಬ್ರೇಕ್ ಹಾಕಿದನು ತಾರಕ್. ಇತ್ತ ಆಫೀಸ್ ಮುಗಿಸಿ ಮನೆಗೆ ಬಂದ ಆರು ಸೋಫಾದಲ್ಲಿ ಕುಳಿತು ರಿಲ್ಯಾಕ್ಸ್ ಆಗ್ತಾ ಇದ್ರೆ ಜ್ಯೂಸ್ ಗ್ಲಾಸ್ ತಂದು ಅವಳ ಪಕ್ಕದಲ್ಲೇ ಕುಳಿತು, ಏನಮ್ಮ ಬಂಗಾರ, ಸುಸ್ತಾಗಿದೆಯಾ ಎಂದು ಒಂದು ಕೈಯಿಂದ ತಲೆ ಸವರುತ್ತಾ ಕೇಳಿದನು. ಅಕ್ಷತಾ ತಾಯಿಯ ಸ್ಪರ್ಶಕ್ಕೆ ತಕ್ಷಣ ಕಣ್ಣು ಬಿಟ್ಟು ಅಕ್ಷತಾ ಮಡಿಲಲ್ಲಿ ಮಲಗುತ್ತಾ, ಹೌದು ಮಮ್ಮಿ, ಸ್ವಲ್ಪ ತಲೆನೋವಿದೆ ಅಂದ್ಲು ಆರು. ಹೌದಾ, ಇರು, ನಾನು ನಿನಗಾಗಿ ಒಂದು ಒಳ್ಳೆ ಕಾಫಿ ತರ್ತೀನಿ ಅಂತ ಹೇಳ್ತಾ ಇದ್ದಾಗ, ಬೇಡ ಮಮ್ಮಿ, ಸ್ವಲ್ಪ ಹೊತ್ತು ಕುಳಿತುಕೋ ಅಂತ ಅಕ್ಷತಾಳನ್ನು ತಡೆದು ಅವಳ ಮಡಿಲಲ್ಲಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆದ್ಲು ಆರು. 10 ನಿಮಿಷದ ನಂತರ, ಮಮ್ಮಿ, ಡ್ಯಾಡಿ ಇನ್ನೂ ಬರಲಿಲ್ವಾ? ಬೆಳಗ್ಗೆ ನಾನು ಏಳುವ ಮೊದಲೇ ಶೂಟಿಂಗ್ಗೆ ಹೋಗ್ಬಿಟ್ಟಿದ್ದಾರೆ ಅಂತ ಸೌರಭ್ನನ್ನು ನೋಡ್ದ ಕಾರಣ ಬೇಸರದಿಂದ ಕೇಳಿದ್ಲು ಆರು. ನಿಮ್ಮ ಡ್ಯಾಡಿ ಈ 3 ದಿನ ಬ್ಯುಸಿ ಇರ್ತಾರೆ, ಔಟ್ಡೋರ್ ಶೂಟಿಂಗ್ ಇದೆಯಂತೆ, ಹಾಗಾಗಿ ಬೆಳಿಗ್ಗೆ ಹೋಗ್ತಾ ಇದ್ದಾರೆ, ರಾತ್ರಿ ಬರೋದು ಕೂಡ ತುಂಬ ಲೇಟ್ ಆಗುತ್ತೆ ಅಂದ್ಲು ಅಕ್ಷತಾ. ಅಪ್ಸ್, ಹೌದಾ, ಇನ್ನೆರಡು ದಿನ ಡ್ಯಾಡಿ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ವಾ ಅಂತ ನಿರಾಸವಾಗಿ ಅಂದ್ಕೊಳ್ತಾ ಇರುವಾಗ ಆರುಗೆ ಏನೋ ಹೊಳೆಯಿತು. ಅಕ್ಷತಾ ಮಡಿಲಿಂದ ಎದ್ದು, ಓಕೆ ಮಮ್ಮಿ, ಓಕೆ ಮಮ್ಮಿ, ನಾನು ನಾಳೆ ಬೆಳಗ್ಗೆ ಬೇಗ ಎದ್ದು ಡ್ಯಾಡಿ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀನಿ, ಐಡಿಯಾ ಹೇಗಿದೆ ಅಂತ ಉತ್ಸಾಹದಿಂದ ಹೇಳಿದ್ಲು ಆರು. ಆರು ಮುಖದಲ್ಲಿದ್ದ ಬ್ರೈಟ್ನೆಸ್ ನೋಡಿ ನಗ್ತಾ, ನಿನ್ನಿಷ್ಟ ಮಗಳು, ಆದರೆ ನೀನು ಅಷ್ಟು ಬೆಳಗ್ಗೆ ಎದ್ದೇಳ್ತೀಯ ಅನ್ನೋದು ನನಗಂತೂ ನಂಬಿಕೆ ಇಲ್ಲ. ಅಷ್ಟಕ್ಕೂ ನೀನು ನಿಮ್ಮ ಡ್ಯಾಡಿಯನ್ನು ನೋಡಿಲ್ಲ ಅಷ್ಟೇ, ಆದರೆ ನಿಮ್ಮ ಡ್ಯಾಡಿ ಮಾತ್ರ ಬೆಳಗ್ಗೆ ಶೂಟಿಂಗ್ ಹೊರಡುವ ಅರ್ಧ ಗಂಟೆ ಮುಂಚಿನಿಂದ ನಿನ್ನ ರೂಮ್ನಲ್ಲಿ ನಿನ್ನನ್ನು ನೋಡ್ತಾ ಕುಳಿತಿದ್ರು ಅಂತ ಅಕ್ಷತಾ ಹೇಳಿದ್ಲು. ಹೌದಾ ಮಮ್ಮಿ, ಮತ್ತೆ ನನ್ನನ್ನು ಯಾಕೆ ಎಬ್ಬಿಸಲಿಲ್ಲ? ಎಬ್ಬಿಸಿದ್ರೆ ಸ್ವಲ್ಪ ಹೊತ್ತು ನಿಮ್ಮ ಜೊತೆ ಆಟ ಆಡ್ತಿದ್ವು ಅಲ್ವಾ? ಆರು ಹಾಗಂತ ಇದ್ದಾಗ, ಅಂದರೆ ಏನಮ್ಮ, ನಾನು ನಿಮ್ಮಿಬ್ಬರಿಗೂ ಆಟದ ವಸ್ತುವಾ? ಯಾವಾಗಲೂ ನನ್ನ ಕಾಡದೇ ಇದ್ದರೆ ನಿಮಗೆ ಬೆಳಗಾಗಲ್ಲ ಅಲ್ವಾ, ರಾತ್ರಿ ಆಗಲ್ಲ ಅಲ್ವಾ ಅಂತ ಮನಸ್ಸಿನಿಂದ ಕೇಳಿದ್ಲು ಅಕ್ಷತಾ. ಮುನಿಸಿನಿಂದ ಕೋಪದಿಂದ ಕೇಳಿದ್ಲು ಅಕ್ಷತಾ. ಉರಿತಾ ಇರುವ ಅಕ್ಷತಾ ಮುಖ ನೋಡಿ ನಗ್ತಾ ಅವಳ ಎರಡೂ ಕೆನ್ನೆಗಳನ್ನು ಹಿಡಿದು, ಮಮ್ಮಿ, ನೀನು ಹೀಗೆ ಕೋಪ ಮಾಡಿಕೊಂಡಾಗ ನಿನ್ನ ಮುಖ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಅದಕ್ಕೆ ನನಗೂ ಡ್ಯಾಡಿಗೂ ನಿನ್ನನ್ನು ಹೀಗೆ ಕಾಡೋದು ಇಷ್ಟ ಅಂತ ಕಣ್ಣು ಹೊಡೆದ್ಲು ಆರು. ಏನೇ, ನಾನು ಅತ್ರೆ ನಿಮಗೆ ಇಷ್ಟನಾ ಎಂದು ಅಕ್ಷತಾ ಕೇಳ್ತಾ ಇರುವಾಗಲೇ ಅವಳ ಕೆನ್ನೆಗೆ ಮುತ್ತು ನೀಡಿ ತನ್ನ ವಸ್ತುಗಳನ್ನು ಹಿಡ್ಕೊಂಡು ರೂಮಿನೊಳಗಡೆ ಓಡಿ ಹೋದ್ಲು ಆರು. ರೂಮಿಗೆ ಹೋಗಿ ಫೋನ್ನಲ್ಲಿ ಸಮೀರ್ಗೆ ನಾಳೆ ಭೇಟಿಯಾಗುವ ಸಮಯ ಮತ್ತು ಜಾಗವನ್ನು ಮೆಸೇಜ್ ಮಾಡಿ ಫೋನ್ ಪಕ್ಕಕ್ಕಿಟ್ಟು ಫ್ರೆಶ್ ಆಗಲು ಹೋದ್ಲು ಆರು. ಇತ್ತ ಅಂಕಿತಾ ಮುಖವನ್ನು ಓರೆಗಣ್ಣಿನಿಂದ ನೋಡ್ತಲೇ ಕಾರಿನ ವೇಗ ಹೆಚ್ಚಿಸಿ ನಿರ್ಜನ ಪ್ರದೇಶವೊಂದರಲ್ಲಿ ಕಾರಿಗೆ ಸಡನ್ ಬ್ರೇಕ್ ಹಾಕಿದ ತಾರಕ್. ಹಾಗೆ ಸಡನ್ನಾಗಿ ಬ್ರೇಕ್ ಹಾಕಿದ್ದಕ್ಕೆ ಸೀಟ್ ಬೆಲ್ಟ್ ಇದ್ದರೂ ಮುಂದಕ್ಕೆ ತೂರಾಡ್ತಾ ಇದ್ದ ಅಂಕಿತಾಳಿಗೆ ಕೈ ಅಡ್ಡ ಹಿಡಿದು ತಡೆದನು ತಾರಕ್. ಕಿಟಕಿಯಿಂದ ತಲೆ ಹೊರಹಾಕಿ ನೋಡಿದ ಅಂಕಿತಾಳಿಗೆ ತಮ್ಮ ಕಾರಿನ್ನು ತನ್ನ ಅಪಾರ್ಟ್ಮೆಂಟ್ನ ತಲುಪಿಲ್ವಲ್ಲ ಅಂತ ಅರ್ಥ ಆಯಿತು. ತಾರಕ್ ಕಡೆ ನೋಡಿ, ಇಲ್ಲಿ ಯಾಕೆ ಕಾರ್ ನಿಲ್ಲಿಸಿದ್ರಿ ಸರ್ ಅಂತ ಗೊಂದಲದಿಂದ ಕೇಳಿದ್ಲು ಅಂಕಿತಾ. ಹೇಳ್ತೀನಿ ತಡಿ ಅನ್ನುತ್ತಾ ಅಂಕಿತಾ ಸೀಟ್ ಬೆಲ್ಟ್ ತೆಗೆದು ಅವಳನ್ನು ಎತ್ತಿ ತನ್ನ ಮಡಿಲಲ್ಲಿ ಕೂರಿಸ್ಕೊಂಡನು ತಾರಕ್. ಏನು ಮಾಡ್ತಾ ಇದ್ದೀರಾ ತಾರಕ್ ಅವರೇ ಗಾಬರಿಯಿಂದ ಕೇಳಿದ್ಲು ಅಂಕಿತಾ. ನಿನ್ನ ಗಣಪ ಹತ್ತಿರ ರಿಕ್ವೆಸ್ಟ್ ಮಾಡಿದ್ಯಲ್ವಾ, ನಿನಗೊಬ್ಬ ರೊಮ್ಯಾಂಟಿಕ್ ಪ್ರಿಯತಮ ಬೇಕು ಅಂತ, ನಿನ್ನ ಗಣಪತಿ ಕರುಣಿಸಿದ್ದಾನೆ ಅಂತ ಅವಳ ಕುತ್ತಿಗೆ ಬಳಿ ತಲೆ ಇಟ್ಟು ಮೃದುವಾಗಿ ತುಟಿಗಳನ್ನು ಒತ್ತುತ್ತಾ ಹೇಳಿದನು ತಾರಕ್. ತಾರಕ್ ತುಟಿಗಳಿಗಿಂತ ಮೊದಲೇ ಅವನ ಒರಟಾದ ಮೀಸೆ ಆ ಜಾಗವನ್ನು ಆಕ್ರಮಿಸಿತು. ಸೂಕ್ಷ್ಮವಾದ ಕುತ್ತಿಗೆಯ ಮೇಲೆ ಅವನ ಮೀಸೆ ಚುಚ್ಚುತ್ತಾ ತುಂಟಾಟವಾಡ್ತಾ ಇದೆ. ತಾರಕ್ ಅವರೇ, ನನಗೆ ಟೆನ್ಷನ್ ಆಗ್ತಿದೆ ತಡಬಡಾಯಿಸುತ್ತಾ ಹೇಳಿದ್ದು. ಏನೂ ಆಗಲ್ಲ, ನಿಧಾನವಾಗಿ ಅಭ್ಯಾಸ ಆಗುತ್ತೆ ಒಂದು ಓಪನ್ ಮೌತ್ ಕಿಸ್ ಕೊಡ್ತಾ ಅಮಲೇರಿಸುವ ಧ್ವನಿಯಲ್ಲಿ ಹೇಳಿದನು ತಾರಕ್. ಏನು ಅಭ್ಯಾಸವಾಗುತ್ತೆ ತಾರಕ್ ಅವರೇ? ಕಣ್ಣು ದೊಡ್ಡದು ಮಾಡಿ ಕೇಳಿದ್ಲು ಅಂಕಿತಾ. ನೀನು ಅಂದ್ಕೊಂಡಿದ್ದೆ ತನ್ನ ಬಿಸಿ ಉಸಿರನ್ನು ಅವಳ ಮೇಲೆ ಚೆಲ್ತಾ ಹೇಳಿದನು ತಾರಕ್. ನೋ ತಾರಕ್ ಅವರೇ, ಅದು ತಪ್ಪು. ತಪ್ಪೇನೂ ಅಲ್ಲ, ನೀನೇ ಅಲ್ವಾ ಗಣಪ ಹತ್ರ ಬೇಡ್ಕೊಂಡಿದ್ದು ಅಂದನು ತಾರಕ್. ನಾನು ಕೇಳಿದ್ದು ಇದನ್ನಲ್ಲ, ಆದರೆ ನನಗೆ ಬೇಕಿರೋದು ಇದೇನೇ ಅಂತ ಕಿವಿ ಹಿಂದೆ ಮುತ್ತಿಡ್ತಾ ಹೇಳಿದನು ತಾರಕ್. ಪ್ಲೀಸ್ ತಾರಕ್ ಅವರೇ. ತಾರಕ್ ಮಾಡ್ತಾ ಇರುವ ಕೆಲಸಕ್ಕೆ ಮುತ್ತಿನಲ್ಲಿ ಕಣ್ಣುಗಳನ್ನು ಮುಚ್ಚಿ ಹೋಗ್ತಾ ಇದ್ದರೂ ಕೂಡ ಅಂಕಿತಾ ಒಂದೊಂದು ಪದವನ್ನು ಕಷ್ಟಪಟ್ಟು ಕೂಡಿಸಿ ಹೇಳಿದ್ಲು. ಪ್ಲೀಸ್, ಇಲ್ಲ, ಏನೂ ಇಲ್ಲ, ಹತ್ತಿರ ಬರೋದಷ್ಟೇ ಅನ್ನುತ್ತಾ ಕಿವಿಯ ಕಚ್ಚುತ್ತಾ ಉತ್ತರಿಸಿದನು ತಾರಕ್. ತಾರಕ್ನ ಮೊದಲ ಕಡಿತಕ್ಕೆ ಮೈಯೆಲ್ಲ ಜುಮ್ ಅಂತಿರಲು ಅವನ ಶರ್ಟನ್ನು ತನ್ನ ಮುಷ್ಟಿಯಲ್ಲಿ ಹಿಡಿದು ಹೊಸಕಿ ಹಾಕಿದ್ಲು ಅಂಕಿತಾ. ನಿಧಾನವಾಗಿ ಅಲ್ಲಿಂದ ಅವನ ತುಟಿಗಳು ಕೆನ್ನೆಯನ್ನು ಸೇರಿ ಸಣ್ಣ ಸಣ್ಣ ಮುತ್ತುಗಳನ್ನು ನೀಡ್ತಲೇ ಅಂಕಿತಾಳನ್ನು ತನಗೆ ಅನುಕೂಲ ಆಗುವಂತೆ ಮುಂದಕ್ಕೆ ತಿರುಗಿಸ್ಕೊಂಡ. ಅಲ್ಲಿಂದ ತುಟಿಗಳತ್ತ ಸಾಗಿತು ಅವನ ತುಟಿಗಳ ಪ್ರಯಾಣ.
ತಾರಕ್ ಬಿಡ್ತಾ ಇದ್ದ ಬೆಚ್ಚಗಿನ ಉಸಿರು ಅವಳ ಮುಖವನ್ನು ಸೇರಿ ಹಣೆಯ ಮೇಲೆ ಬೆವರಿನ ಹನಿಗಳು ಮೂಡಿಸ್ತಾ ಇರಲು ಅಂಕಿತಾ ಭಾರವಾಗಿ ರೆಪ್ಪೆಗಳನ್ನು ಮುಚ್ಚಿದ್ಲು. ಅವನ ಉಸಿರಾಟದ ತೀವ್ರತೆಗೆ ಅವಳ ಕೆಂಪು ತುಟಿಗಳು ನಡುಗ್ತಾ ಆಹ್ವಾನ ನೀಡಲು ನಿಧಾನವಾಗಿ ಆ ಆಹ್ವಾನವನ್ನು ಸ್ವೀಕರಿಸಿ ಎರಡೂ ಜೋಡಿ ತುಟಿಗಳನ್ನು ಏಕವಾಗಿಸಿದನು ತಾರಕ್. ಕೆಳತುಟಿಯಿಂದ ಮೊದಲು ಸಾಗ್ತಾ ಇದ್ದ ಚುಂಬನಕ್ಕೆ ಅಂಕಿತಾಳ ಕೈ ಬೆರಳುಗಳೆರಡು ಅವನ ಕುತ್ತಿಗೆಯನ್ನು ಹಾರದಂತಾಗಿಸಿದ್ವು. ತಾರಕ್ ಒಂದು ಕೈ ಅವಳ ಸೊಂಟದ ಹತ್ರ ಟೀ ಶರ್ಟ್ ಪಕ್ಕಕ್ಕೆ ಸರಿಸಿ ನೇರವಾಗಿ ಅವಳ ಸೊಂಟದ ಬಳಿ ಸ್ಥಿರವಾಗಿದ್ದರೆ, ಎರಡನೇ ಕೈ ಅವಳ ಕೂದಲಿನ ಮಧ್ಯೆ ಸೇರಿತು. ಕಾಲವನ್ನೇ ಮರೆತು ಸಾಗ್ತಾ ಇದ್ದ ಆ ಮುತ್ತು ಅಂಕಿತಾಳ ಕನಸಿನ ಚುಂಬನದಲ್ಲಿ ಮೊದಲ ಸ್ಥಾನವನ್ನು ಪಡೆದು ಅರ್ಧ ಗಂಟೆ ಕಾಲ ಹಾಗೆ ಸಾಗಿತು. ಬೇರ್ಪಡದ ಆ ತುಟಿಗಳ ಮಧ್ಯೆ ಅಂಕಿತಾಳಿಗೆ ಉಸಿರಾಟ ಭಾರವಾಗಲು ಅವನ ಕುತ್ತಿಗೆಯಲ್ಲಿದ್ದ ಕೈಗಳಲ್ಲಿ ಒಂದು ತಲೆಯತ್ತ ಸಾಗಿದರೆ ಇನ್ನೊಂದು ಅವನ ಹೆಗಲ ಮೇಲೆ ಜಾಗ ಪಡೆದು ತನ್ನ ಉಗುರುಗಳನ್ನು ಬಲವಾಗಿ ಅವನ ದೇಹಕ್ಕೆ ಆಳವಾಗಿ ಇಳಿಸಿದ್ಲು ಅಂಕಿತಾ. ಅಂಕಿತಾಳ ಕೋರಿಕೆಯನ್ನು ಮನ್ನಿಸಿ ಅರ್ಧ ಗಂಟೆ ನಂತರ ತುಟಿಗಳನ್ನು ಬಿಡ್ತಾ ಪುಟ್ಟ ಪುಟ್ಟ ಮುತ್ತುಗಳನ್ನು ನೀಡ್ತಲೇ, ಈಗ ಹೇಳು, ಮುಖ ಹೇಗೆ ಇಷ್ಟು ಸುಸ್ತಾಗಿದೆ ಅಂತ ನಿಧಾನವಾಗಿ ಅವಳ ಕೂದಲನ್ನು ಸವರುತ್ತಾ ಕೇಳಿದನು ತಾರಕ್. ಈ ಕತೆ ಮುಂದುವರಿಯೋದು. ಮುಂದೆ ಇನ್ನಷ್ಟು ರೊಮ್ಯಾಂಟಿಕ್ ಆಗಿ ಈ ಕತೆ ಬರ್ತಾ ಇದೆ. ಈ ಕತೆನ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.